ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat. Friend, ಇದು ದಾಸರಹಳ್ಳಿ ಕ್ಷೇತ್ರ, ಶೆಟ್ಟಿಹಳ್ಳಿ 1BHK flat ಆಗಿರುತ್ತೆ, ಎ ಬ್ಲಾಕು ಫ್ರೆಂಡ್. ಏನು ಶೆಟ್ಟಿಹಳ್ಳಿಯಲ್ಲಿ ಸುಮಾರು 336 ಮನೆಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಫ್ರೆಂಡ್. ನಾನು ಇವತ್ತು ರೀಸೆಂಟಾಗಿ ವಿಸಿಟ್ ಮಾಡಿದೆ ಅಲ್ಲಿಗೆ. ಏನು 1BHK flat ಶೆಟ್ಟಿಹಳ್ಳಿಗೆ ವಿಸಿಟ್ ಮಾಡಿದಾಗ ನಿಮಗೆ ಸ್ಕ್ರೀನ್ ಮೇಲೆ ನಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಸದ್ಯದ ನಾಳೆ ಫುಲ್ ವೀಡಿಯೋ ಅಂತ ನಾಳೆ ತೋರಿಸ್ತೀನಿ. ಈಗ ನಿಮಗೆ ಹೇಳೋದಿಷ್ಟೇ, ಶೆಟ್ಟಿಹಳ್ಳಿಯಲ್ಲಿ ಆದಷ್ಟು ಕೆಲಸ ನಡೀತಾ ಇದೆ. ಇಲ್ಲಿ ಅಷ್ಟೇನು ಕೆಲಸ ನಿಂತಿಲ್ಲ. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡದಲ್ಲಿ ಕೆಲಸ ನಡೀತಾ ಇದೆ. ಮತ್ತು ಮೇಲ್ಗಡೆ ಫ್ಲೋರ್ಗಳು ಕಟ್ತಾ ಇದ್ದಾರೆ. ಸಿಮೆಂಟ್ ಬಾಕ್ಸ್ಗಳೆಲ್ಲ ಹಾಕಿ ಫ್ಲೋರ್ಗಳು ಕಟ್ತಾ ಇದ್ದಾರೆ. ಒಳಗಡೆನೂ ಸಹ ಪೇಂಟ್ಗಳು, ಸಣ್ಣ ಪುಟ್ಟ ಪೇಂಟ್ಗಳು ಹೊಡಿತಾ ಇದ್ದಾರೆ. ಮತ್ತು ಇಲ್ಲಿ ಇನ್ನೂ ಒಂದು ವಿಷಯ ಹೇಳಬೇಕು ಅಂದರೆ, ನಾನು ಹೋದ ಸರಿ ಎರಡು ಮೂರು ಸರಿ ವಿಸಿಟ್ ಮಾಡಿದೆ. ಅಲ್ಲಿ ಯಾವುದೇ ಥರದ ಟೈಲ್ಸ್ಗಳು ಹಾಕಿರಲಿಲ್ಲ. ರೂಮ್ಸ್ಗೆ ಯಾವುದೇ ಟೈಲ್ಸ್ಗಳಾಗಿರಲಿಲ್ಲ. ಈ ಟೈಲ್ಸ್ಗಳೆಲ್ಲ ಬಂದಿದ್ದಾವೆ. ರೂಮ್ಸ್ಗೆ ಸದ್ಯಕ್ಕೆ ಗ್ರೌಂಡ್ ಫ್ಲೋರ್ ಒಂದೇ ಒಂದು ಬ್ಲಾಕ್ ಗ್ರೌಂಡ್ ಫ್ಲೋರ್ಗಳಲ್ಲಿ ಹಾಕಿದ್ದಾರೆ ಫ್ರೆಂಡ್. ಒಟ್ಟಿನಲ್ಲಿ ಟೈಲ್ಸ್ ಹಾಕ ಬರ್ತಾ ಇದ್ದಾರೆ. ಬೇರೆ ಕಡೆ ಎಲ್ಲ ಏನು ಬಚ್ಚಲ ಮನೆ ಮತ್ತು ಟಾಯ್ಲೆಟ್ ರೂಮ್ಗೆ ಹಾಕ್ಕೊಂಡಿದ್ದಾರೆ ಫ್ರೆಂಡ್. ಒಟ್ಟಿನಲ್ಲಿ ಈಗ ಗ್ರೌಂಡ್ ಫ್ಲೋರಿಂದ ಶುರು ಮಾಡ್ತಾ ಇದ್ದಾರೆ ಟೈಲ್ಸ್ ಹಾಕೋಕ್ಕೆ. ಟೈಲ್ಸ್ ಎಲ್ಲ ಬಂದು ನಿಂತಿದ್ದಾವೆ ಅಂತಲೇ ತಿಳಿಸ್ಬೋದು ಫ್ರೆಂಡ್. ಒಟ್ಟಿನಲ್ಲಿ ಶೆಟ್ಟಿಹಳ್ಳಿದು ಆದಷ್ಟು ಒಂದು ಒಂದು ಸೈಡು, ರೋಡ್ ಸೈಡಲ್ಲಿರುವಂತಹ ಬ್ಲಾಕ್ಗಳು ಕೆಲಸ ನಡೀತಾ ಇದ್ದಾವೆ ಅಂತಲೇ ತಿಳಿಸ್ಬೋದು. ಇಷ್ಟು ನಿಮಗೆ ವಿಷಯ ತಿಳಿಸಿ, ನೆಕ್ಸ್ಟು ವೀಡಿಯೋ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ, ಶೆಟ್ಟಿಹಳ್ಳಿದು ಎಲ್ಲ ಫುಲ್ಲು ಡೀಟೇಲ್ಸು ಅಂತ. ಈಗ ನಿಮಗೆ ತಿಳ್ಸೋಕೆ ಬಂದಿದ್ದೀನಿ ಇಷ್ಟೇ. ಒಟ್ಟಿನಲ್ಲಿ ಶೆಟ್ಟಿಹಳ್ಳಿ 1BHK flat ಏನು ಕೆಲಸ ನಡೀತಾ ಇದೆ, ಏನು ತೊಂದರೆ ಇಲ್ಲ ಅಂತಲೇ ತಿಳಿಸ್ತೀನಿ. ಇದೇ ಥರ ಶೆಟ್ಟಿಹಳ್ಳಿಯಲ್ಲೆಲ್ಲ ಒಂದು ಲೈಕ್ ಮಾಡಿ, ಅದೇ ಥರ ಶೆಟ್ಟಿಹಳ್ಳಿಯಲ್ಲಿ ನನಗೆ ಸಬ್ಸ್ಕ್ರೈಬ್ ಆಗಿ, ನಿಮಗೆ ಫುಲ್ ಅಪ್ಡೇಟು ಕೊನೆವರೆಗೂ ಸಹ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಯಾವುದೇ ಥರ ವಿಷಯ ಬಂದು ಸರ್ಕಾರದಿಂದ ಆಗಲಿ, ಯಾವುದೇ ಥರ ವಿಷಯ ಬಂದು ನಿಮಗೆ ಅಪ್ಡೇಟ್ ಅಂತೂ ನಾನು ಕೊಡ್ತಾ ಇರ್ತೀನಿ ಅಂತ ಹೇಳ್ತೀನಿ. ಬನ್ನಿ ಫ್ರೆಂಡ್, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶೆಟ್ಟಿಹಳ್ಳಿ 1BHK ಫ್ಲ್ಯಾಟ್ದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ನಾಳೆ ಇದು ಫುಲ್ ವಿಡಿಯೋ ನಾಳೆ ಅಪ್ಲೋಡ್ ಆಗುತ್ತೆ. ಯಾಕೆ ಎಡಿಟಿಂಗ್ ಮಾಡಿ ಎಲ್ಲ ಸೆಟ್ ಮಾಡಿ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಇದು ನಾಳೆ ನಿಮಗೆ ಅಪ್ಲೋಡ್ ಆಗುತ್ತೆ ಅಂತ ತಿಳಿಸ್ತೀನಿ. ನಮಸ್ಕಾರ.